ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಂದಾಳ ಶಾಲಾ ವಿದ್ಯಾರ್ಥಿಗಳಿಗೆ ಫೆರಸ್ ಸಲ್ಫೇಟ್ ಮತ್ತು ಫೋಲಿಕ್ ಆಸಿಡ್ ಮಾತ್ರೆಗಳ ವಿತರಣೆ. ಸಿಂದಗಿ: ದೇಹದಲ್ಲಿ ವಿಟಮಿನ್ ಬಿ ಟ್ವೆಲ್ ಕೊರತೆಯು ನಿಮ್ಮ ಚರ್ಮದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ವಿಟಮಿನ್ ಬಿ ಟ್ವೆಲ್ ಕೇಂದ್ರದ ನರಮಂಡಲ ಸೇರಿದಂತೆ ದೇಹದ ಇತರ ಕಾರ್ಯಗಳಿಗೆ ಅಗತ್ಯವಾದ ಪೋಷಕಾಂಶವಾಗಿದೆ. ಮೂಳೆಗಳನ್ನು ಬಲಪಡಿಸಲು, ಆಯಾಸ ದೌರ್ಬಲ್ಯವನ್ನು ತೆಗೆದುಹಾಕಲು, ಕೂದಲಿನ ಬೆಳವಣಿಗೆ, ಚರ್ಮವನ್ನು ಸುಧಾರಿಸಲು ಇದು ಅವಶ್ಯಕವಾಗಿದೆ. ಸಸ್ಯಾಹಾರಿಗಳಾಗಿರುವ ಜನರನ್ನ ವಿಟಮಿನ್ ಬಿ ಟ್ವೆಲ್ ಕೊರತೆಯು ಅಪಾಯವನ್ನು ಹೊಂದಿರುತ್ತಾರೆ ಎಂದು ಶಿಕ್ಷಕ ಮತ್ತು ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಹೇಳಿದರು. ತಾಲೂಕಿನ ಬಂದಾಳ್ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸೋಮವಾರದಂದು ಮುಂಜಾನೆ ವೇಳೆ ವಿದ್ಯಾರ್ಥಿಗಳಿಗೆ ಅನಿಮಿಯಾ ರಕ್ತಹೀನತೆ ಕುರಿತು ಜಾಗೃತಿ ಮೂಡಿಸುವ ಮೂಲಕ ಅವರು ಮಾತನಾಡಿ, ಸರ್ಕಾರ ಪ್ರತಿದಿನ ಬಿಸಿ ಊಟದಲ್ಲಿ ಹಾಲು, ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಕ್ಕೆ ಹಾಗೂ ಗುಣಮಟ್ಟದ ಆಹಾರ ತಯಾರಿಸಿ ತಮಗೆ ಪೋಷಕಾಂಶ ಬೆಳೆಯಲು ಸಹಕಾರಿಯಾಗಿದೆ ಎಂದರು. ಹಿರಿಯ ಶಿಕ್ಷಕ ಚಂದ್ರಶೇಖರ್ ಬುಯ್ಯಾರ್ ಮಾತನಾಡಿ, ವಿಟಮಿನ್ ಬಿ ಟ್ವೆಲ್ ಕೊರತೆಯ ಈ ಪೋಷಕಾಂಶದ ಕೊರತೆಯು ಆಯಾಸ, ದೌರ್ಬಲ್ಯ, ತಲೆನೋವು, ವಾಕರಿಕೆ, ಹೊಟ್ಟೆ ಉಬ್ಬುವುದು ಮತ್ತು ಮೂಡ್ ಬದಲಾವಣೆಗಳಂತಹ ತೀವ್ರ ಲಕ್ಷಣಗಳನ್ನ ಉಂಟು ಮಾಡಬಹುದು ಎಂದು ವೈದ್ಯರು ಹೇಳುತ್ತಾರೆ. ಕಾರಣ ವಿದ್ಯಾರ್ಥಿಗಳಲ್ಲಿ ಚರ್ಮದ ಬಣ್ಣ ಹಳದಿಯಾಗುವುದು. ನಿಮ್ಮ ಚರ್ಮದ ಬಣ್ಣ ಹಳದಿಯಾಗುವುದನ್ನ ನೀವು ಗಮನಿಸಿದರೆ ಅಥವಾ ನಿಮಗೆ ಆಗಾಗ ಕಾಮಾಲೆ ಕಾಣಿಸಿಕೊಂಡರೆ ನಿಮ್ಮ ದೇಹದಲ್ಲಿ ವಿಟಮಿನ್ ಬಿ ಟ್ವೆಲ್ ಕೊರತೆ ಇದೆ ಎಂದು ಅರ್ಥ. ವಿಟಮಿನ್ ಬಿ ಟ್ವೆಲ್ ಕೊರತೆಯ ರಕ್ತಹೀನತೆಗೆ ಕಾರಣವಾಗಬಹುದು. ಇದು ದೇಹದಲ್ಲಿ ಆರೋಗ್ಯಕರ ರಕ್ತ ಕಣಗಳ ಕೊರತೆಯಿಂದಾಗಿ ಈ ಪ್ರಕಾರವಾಗಿ ಲಕ್ಷಣ ಕಂಡುಬರುತ್ತವೆ ಎಂದು ವೈದ್ಯರು ತಿಳಿಸಿದ ಪ್ರಕಾರವಾಗಿ ತಾವು ಪ್ರತಿದಿನವೂ ಸಾತ್ವಿಕ ಆಹಾರ ಸೇವಿಸಬೇಕು ಎಂದರು. ಆರೋಗ್ಯ ಇಲಾಖೆಯ ಶೈಲಾಶ್ರೀ ಗುಡಿಮಣಿ ಮಾತನಾಡಿ, ಫೆರಸ್ ಸಲ್ಫೇಟ್ ಮತ್ತು ಫೋಲಿಕ್ ಆಸಿಡ್ ಮಾತ್ರೆಗಳು ವಿದ್ಯಾರ್ಥಿಗಳು ಪ್ರತಿ ಸೋಮವಾರ ಮಧ್ಯಾಹ್ನ ಊಟದ ನಂತರ ಮಾತ್ರೆಗಳನ್ನು ಪಡೆದು ಆರೋಗ್ಯವಂತರಾಗಬೇಕು ಎಂದರು. ಶಾಲಾ ಮುಖ್ಯ ಗುರು ನಿಂಗನಗೌಡ ಪಾಟೀಲ್, ಶಿಕ್ಷಕ ಸಿದ್ದಲಿಂಗಪ್ಪ ಪೊದ್ದಾರ್, ಪಿವಿ ಕುಲಕರ್ಣಿ, ದೈಹಿಕ ಶಿಕ್ಷಕ ಮಲ್ಲಮ್ಮ ಹಿಪ್ಪರಗಿ, ಸುಮಂಗಲ ಕೆಂಬಾವಿ, ಈಶ್ವರಿ ನಾಗಾಟಾನ್, ಶಾಲೆಯ ಅತಿಥಿ ಶಿಕ್ಷಕರು ಹಾಗೂ ಆಶಾ ಕಾರ್ಯಕರ್ತರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ನೀವೇ ಮುಂದಕ್ಕೆ ಬಾ ನೋಡ ಯಾರು ಕೆಟ್ಟದ್ರು ಇನ್ನ ಹಂಗೆ ಬಾ. ನೋಡಿ ಯಾರು ಕೆಟ್ಟ ಈ ಕಡೆ ನಿಂದ್ರು ಕರೆಕ್ಟ್ ಕೈ ನೋಡಿ ಯಾರು ಬರೋದು ಪೊದ ಸರ್ ಬರ್ತಾರ?
ಹ್ಞೂ ರೀ.
ನಾ ಬರ್ತೀನಿ ಹಾಗೆ ಸರ್ ಕೈಯ ಏನ್ ಚಾರ್ ಮಾಡಿ ಈಗ.
ವಿಡಿಯೋ.